ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರುಗೆ ರಾಮಾಚಾರಿ ಮತ್ತು ಸೀತಾಲಕ್ಷ್ಮಿಯ ಸತ್ಯವನ್ನ ಹೇಳ್ಬಿಟ್ರ ಮುರಾರಿ. ಹಾಗಿದ್ರೆ ಏನಾಯ್ತು? ಈ ಕಡೆ ಜಯಸಿಂಹ ಚಾರು ಕಥೆಯನ್ನ ಮುಗಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆ ಕಡೆ ರಾಮಾಚಾರಿ ಜಯಸಿಂಹ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಕಾಲಿಗೆ ಬೀಳ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸೀತಾಲಕ್ಷ್ಮಿ ತಾಯಿ ಸೀತಾಲಕ್ಷ್ಮಿಗೆ ಬುದ್ಧಿ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಯಾಕೆ ಈ ರೀತಿ ಹುಚ್ಚಿ ಥರ ಆಡ್ತಿದ್ಯಾ, ಯಾಕೆ ಅರ್ಥ ಮಾಡ್ಕೊ, ಸುಮ್ಮನೆ ವಿನಾಕಾರಣ ಈ ರೀತಿ ರಾಮಾಚಾರಿ ಅಂತ ಬರ್ಕೊಂಡು ಎಷ್ಟು ಹುಚ್ಚಿಡ್ಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ತಾರೆ. ರಾಮಾಚಾರಿ ರಾಮಾಚಾರಿ ಅಂತ ಬರೀತಿದ್ದಂಥ ಸೀತಾಲಕ್ಷ್ಮಿಗೆ ನಿಜವಾಗ್ಲೂ ಸಿಟ್ಟು ಬರುತ್ತೆ. ಅಮ್ಮ ಅಂತೂ ಆ ಪೇಪರನ್ನು ಕಿತ್ಕೊಂಡಿದ್ದೆ ಸುಟ್ಟು ಹಾಕ್ಬಿಡ್ತಾರೆ. ಸುಟ್ಟಾಕಿದಂಥ ಬೂದಿನೇ ತಗೊಂಡಿದ್ದೆ ಇಲ್ಲಿ ರಾಮಾಚಾರಿನೇ ನನ್ನ ಆತ್ಮ ಅಂತ ಹೇಳಿ ಹಾಲ್ನಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡ್ದೆ ಬಿಡ್ತಾಳೆ. ನಿಜವಾಗ್ಲೂ ಕೂಡ ಇಲ್ಲಿ ಸೀತಾಲಕ್ಷ್ಮಿಯ ವರ್ತನೆ ನಡವಳಿಕೆ ಅಮ್ಮನಿಗೆ ತುಂಬಾನೇ ಭಯ ಹುಟ್ಟಿಸಿದ. ಆದರೆ ಅಲ್ಲಿ ಅಪ್ಪ ಮಾತ್ರ ಸೀತಾಲಕ್ಷ್ಮಿಗೆ ಸಾಥ್ ಕೊಟ್ಟು ಅವಳ ಪ್ರೀತಿನ ಅವಳಿಗೆ ಕೊಡಿಸೋದಾಗಿ ಮಾತು ಕೊಟ್ಟಿದ್ದಾರೆ. ಅವಳ ಪ್ರೀತಿನ ಅವಳಿಗೆ ದಕ್ಕಿಸ್ಬೇಕು ಅನ್ನೋ ಕಾರಣಕ್ಕೆ ಯಾರನ್ನ ಕೂಡ ಬೇಕಾದರೂ ಮುಗಿಸೋದಕ್ಕೆ ಮುಂದಾಗಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಮಾತ್ರ ಇದಕ್ಕೆ ಒಂದು ಸೊಲ್ಯೂಷನ್ ಕಂಡು ಹಿಡಿಲೇಬೇಕು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ರಾಮಾಚಾರಿ ಮುರಾರಿ ಜೊತೆ ಮಾತನಾಡ್ತಿರ್ತಾರೆ. ಖಂಡಿತವಾಗ್ಲೂ ಎಲ್ಲದಕ್ಕೂ ಕೂಡ ನಾನು ಪರಿಹಾರ ಕಂಡುಕೊಡ್ತೀನಿ ಅಂತ ಕೂಡ ಹೇಳ್ತಿದ್ರೆ, ನಿಜವಾಗ್ಲೂ ಸೀತಾಲಕ್ಷ್ಮಿ ಮತ್ತೆ ನಿನ್ನ ಒಂದು ಫೋಟೋ ಇಟ್ಕೊಂಡು ಆಕೆ ಆ ಒಂದು ಫೋಟೋ ಶೂಟ್ ಮಾಡಿಸ್ಕೋಬೇಕಿದ್ರೆ ಏನಾದರೂ ಫೋಟೋ ನೋಡಿದ್ರೆ ಏನಾಗ್ತಿತ್ತು ಗೊತ್ತಾ? ಖಂಡಿತವಾಗ್ಲೂ ಅವಳು ಹೆಸರಿಗೆ ಸೀತಾಲಕ್ಷ್ಮಿ ಅಷ್ಟೇ, ಆದರೆ ಮಾಡೋದೆಲ್ಲ ಶೂರ್ಪನಖಿ ಕೆಲಸ. ಈ ಸೀತಾರಾಮನಲ್ಲಿ ನಿಜವಾಗ್ಲೂ ಕೂಡ ಈ ಸೀತೆನ ಒದ್ದು ಓಡಿಸ್ಬಿಡ್ಬೇಕು ಅಂತೆಲ್ಲ ಮುರಾರಿ ಮಾತಾಡ್ತಾ ಇದ್ರೆ ಅಲ್ಲಿಗೆ ಚಾರು ಬರ್ತಾರೆ. ಚಾರು ಬಂದಿದ್ದೆ, ಏನು ಸೀತಾ ನಾವು ಓಡಿಸ್ಬೇಕು ಹಾಗೆ ಹೀಗೆ ಅಂತ ಮಾತಾಡ್ತಿದ್ರಿ ಅಂತ ಹೇಳಿದಾಗ, ಅದು ಹಾಗಲ್ಲ, ಆ ಮುರಾರಿ ಒಂದು ಡ್ರಾಮಾ ಮಾಡ್ತಾ ಇದ್ದ ರಾಮ ಸೀತೆದು, ಅದ್ರ ಬಗ್ಗೆ ಮಾತಾಡ್ತಿದ್ದ ಅಷ್ಟೇ, ಅವನು ಆಂಜನೇಯ ಪಾತ್ರನ ಮಾಡ್ತಿದ್ದ ಅಂದಾಗ ಹೌದಾ ಅಂತ ಹೇಳ್ತಿದ್ದಾಳೆ ಚಾರು. ಈ ಕಡೆ ರಾಮನ ಆಚಾರ್ಯನೇ ರಾಮ ಆಗಿದ್ರೆ ಚಂದ ಇರ್ತಿತ್ತು ರಾಮಾಚಾರಿ ಅಂತ ಹೇಳಿದಾಗ, ಹಾಗಿದ್ರೆ ರಾಮ ಇದ್ದಾನೆ ಅಂದಮೇಲೆ ಸೀತೆ ಕೂಡ ಇರ್ಬೇಕಲ್ವಾ, ಸೀತೆ ನಾನೇ ಆಗ್ತೀನಿ ಅಂದಾಗ ಸೀತೆ ಯಾಕಿರ್ಬೇಕು, ಸೀತೆ ಜಾಗದಲ್ಲಿ ಚಾರು ಇರಬಹುದಲ್ವಾ ಅಂತ ಹೇಳಿ ಮುರಾರಿ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ಮುರಾರಿ, ರಾಮ ಮತ್ತೆ ಸೀತೆ ಸೀತಾರಾಮ ಕಲ್ಯಾಣ ಅಂತ ಹೇಳೋದು ಯಾತಕ್ಕೆ ಹೇಳು? ಸೀತಾ ಬಿಟ್ರೆ ರಾಮ ಇರೋದಿಲ್ಲ, ರಾಮನ್ ಬಿಟ್ಟು ಸೀತೆ ಇರೋದಿಲ್ಲ, ಅದಕ್ಕೋಸ್ಕರನೇ ಸೀತಾರಾಮ ಅಂತ ಹೇಳೋದು. ರಾಮನ್ಗೆ ಯಾವತ್ತಿದ್ರೂ ಕೂಡ ಸೀತೆ ಇದ್ರೇನೆ ಸರಿ ಅಂತ ಹೇಳ್ತಿದ್ರೆ ಈ ಕಡೆ ಮುರಾರಿ ಹೌದೌದು, ಆ ಸೀತೆ ಇದ್ರೇನೆ ಸರಿ, ಆ ಸೀತೆನ ನಿಮ್ಮನ್ನ ಮತ್ತೆ ರಾಮಾಚಾರಿನ ದೂರ ಮಾಡಬೇಕು ಅಂತ ಅನ್ಕೋತಿದ್ದಾರೆ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾರೆ. ಈ ಒಂದು ನಾಟಕದ ವಿಷಯವಾಗಿ ಚಾರು ಮತ್ತೆ ರಾಮಾಚಾರಿ ಮುರಾರಿ ಒಂದಷ್ಟು ಮಾತನಾಡ್ತಾರೆ. ತದನಂತರ ಇಲ್ಲಿ ಮುರಾರಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗಿದೆ. ಸರಿ ಆಯ್ತು ಮುರಾರಿ, ನೀನು ಪ್ರಾಕ್ಟೀಸ್ ಮಾಡ್ಕೋ ಅಂತ ಹೇಳಿ ಆ ಮಾತನ್ನ ಅಲ್ಲಿಗೆ ನಿಲ್ಲಿಸಿ ಇಲ್ಲಿ ರಾಮಾಚಾರಿ ಕೆಲಸಕ್ಕೆ ಅಂತ ಹೇಳಿ ಹೊರಡ್ತಾರೆ. ನಂತರ ಈ ಕಡೆ ಚಾರು ಹತ್ರ ಮುರಾರಿ ಬರ್ತಾರೆ. ಮುರಾರಿ ಬಂದಿದ್ದೆ ಚಾರು ಅದಕ್ಕೆ ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳಬೇಕು, ನನಗಂತೂ ಅದು ಗಾಬರಿ ಆಗ್ಬಿಟ್ಟದ, ಬೆಳಗಿನ ಜಾವದ ಕನಸು ನಿಜ ಆಗತ್ತಂತೆ, ನಿಜಾನ ಅಂತ ಕೇಳ್ತಿದ್ದಾರೆ. ಯಾಕೆ ಮುರಾರಿ ಏನಾಯಿತು ಅಂತ ಚಾರು ಕೇಳಿದಾಗ ನಿಜ ಹೇಳಿ ಅದಕ್ಕೆ ನಿಜ ಆಗತ್ತಾ ಅಂದಾಗ ನನಗೆ ಅಂತ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಬಟ್ ಹೇಳ್ತಾರೆ. ಯಾಕೆ ಏನಾಯಿತು, ಬೆಳಗಿನ ಜಾವದ ಕನಸು ಏನಾದರೂ ಕಂಡ್ಯಾ, ಏನು ಕಂಡೆ ಅಂತ ಹೇಳಿದಾಗ ಬೆಳಗಿನ ಜಾವದ ಕನಸು ಕಂಡೆ, ಅದಕ್ಕೆ ಅದನ್ನು ನೋಡ್ದಾಗಿಂದ ನೆನಪು ಮಾಡಿಕೊಂಡೆ ಭಯ ಶುರು ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಅಂಥದ್ದೇನು ಅಂತ ಚಾರು ಕೇಳೋದಕ್ಕೆ ಅದು ಅದಕ್ಕೆ ರಾಮಾಚಾರಿ ಮತ್ತು ನೀವು ಇಬ್ಬರು ಕೂಡ ತುಂಬ ಅಂದರೆ ತುಂಬ ಪ್ರೀತಿಯಿಂದ ಖುಷಿಯಿಂದ ಜೀವನ ಮಾಡ್ಕೊಂಡು ಹೋಗ್ತಿದ್ರೆ, ಆದರೆ ಒಂದು ಹುಡುಗಿ ನಿಮ್ಮಿಬ್ರು ನಡುವೆ ಬರ್ತಾಳೆ. ನಡುವೆ ಬಂದವಳು ರಾಮಾಚಾರಿನ ಇಷ್ಟಪಟ್ಬಿಡ್ತಾಳೆ. ಇಲ್ಲಿ ರಾಮಾಚಾರಿನ ಇಷ್ಟಪಟ್ಟೆ ಅನ್ನೋ ವಿಷಯನ ಆ ಹುಡುಗಿ ಅವ್ರ ತಂದೆಗೂ ಕೂಡ ತಿಳಿಸ್ತಾರೆ. ಅವ್ರ ತಂದೆ ಮಗಳಿಗೆ ಬುದ್ಧಿ ಹೇಳೋದು ಬಿಟ್ಟು ಪ್ರೀತಿಗೆ ಸಪೋರ್ಟ್ ಮಾಡ್ತಾರೆ. ಅದೇ ವಿಷಯನ ರಾಮಾಚಾರಿಗೆ ಬಂದು ಹೇಳಿದಾಗ ರಾಮಾಚಾರಿ ಮದುವೆ ಆಗಿದೆ ಅಂತ ಹೇಳ್ತಾರೆ. ನನ್ನ ಮದುವೆ ಆಗಿ ಹೆಂಡತಿ ಇದ್ದಾರೆ, ನನ್ನ ಜೀವಕ್ಕೆ ಜೀವಾನೇ ಅವರು, ಅವ್ರು ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸೋಕ್ಕಾಗೋದಿಲ್ಲ, ಮದ್ವೆನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಖಂಡಿತ ಆಕೆನೇ ನನ್ನ ಬದುಕು, ಆಕೆನೇ ನನ್ನ ಸರ್ವಸ್ವ ಅಂತ ಹೇಳ್ತಾರೆ. ಆದ್ರೆ ಆ ವ್ಯಕ್ತಿ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ತನ್ನ ಮಗಳನ್ನ ಮದುವೆ ಆಗಲಿಲ್ಲ ಅಂದರೆ ನೀನು ಬಿಡುವುದಿಲ್ಲ ಅಂತ ಹೇಳಿ ರಾಮಾಚಾರಿನ ಹೆದರಿಸ್ತಾರೆ. ರಾಮಾಚಾರಿ ಹೆದರೋದಿಲ್ಲ. ಆದರೆ ಕೊನೆಗೆ ಇಲ್ಲಿ ನಿಮಗೆ ತೊಂದರೆ ಮಾಡೋ ರೀತಿ ತೊಂದರೆ ಮಾಡಿದಾಗ ನಿಜವಾಗ್ಲೂ ರಾಮಾಚಾರಿ ಹೆದರ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಆ ಹುಡುಗಿ ರಾಮಾಚಾರಿ ಬದುಕಲ್ಲಿ ಬರ್ತಾಳೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಅದು ಕನ್ಸಲ್ವ, ಸರಿ ಆಯಿತು ಬಿಟ್ಬಿಡು ಮುರಾರಿ ಅಂತ ಚಾರು ಹೇಳಿದ್ದಕ್ಕೆ ಏನದಕ್ಕೆ ಅದೇ ರೀತಿ ನಿಮ್ಮ ಜೀವನದಲ್ಲಾದರೆ ನೀವು ಏನು ಮಾಡ್ತೀರಾ ಅಂತ ಕೇಳಿದಾಗ ನನ್ನ ಜೀವನದಲ್ಲ ಆ ರೀತಿ ಆದರೆ ಖಂಡಿತ ನನ್ನ ತಾಳಿ ವಿಷಯಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರೋದಿಲ್ಲ, ಕಾಳಿ ಅವತಾರನ ತಾಳ್ತೀನಿ, ಅವಳ ಕತೆನ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಚಾರು ಹೇಳ್ತಾಳೆ. ಈ ಮಾತನ್ನು ಕೇಳಿ ನಿಜವಾಗ್ಲೂ ಮುರಾರಿಗೆ ಗಾಬರಿ ಆಗತ್ತೆ, ಏನಪ್ಪ ಮಾಡೋದು ಅಂತ. ಸುಮ್ಮನೆ ಯಾಕೆ ವಿಷಯ ಮುರಾರಿ, ಇದು ಕನ್ಸಲ್ವಾ, ಸುಮ್ಮನೆ ಬಿಟ್ಬಿಡು ಅಂತ ಹೇಳಿ ಚಾರು ಅಲ್ಲಿಂದ ಹೋಗ್ಬಿಡ್ತಾಳೆ. ಆ ಕಡೆ ಜಯಸಿಂಹ ಅವ್ರ ಹತ್ರಕ್ಕೆ ಹೆಂಡತಿ ಬರ್ತಾರೆ. ಏನ್ರಿ ನಿಮ್ಮ ಮಗಳು ಮಾಡೋದಕ್ಕೆಲ್ಲ ಸಪೋರ್ಟ್ ಮಾಡ್ಕೊಂಡು ಕುತ್ಕೊಂಡಿದ್ರ, ಯಾಕೆ ನೀವು ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ಬೇಕಲ್ವಾ, ಅದನ್ನ ಬಿಟ್ಟು ಯಾಕೆ ರಾಮಾಚಾರಿ ಜೊತೆ ಮದುವೆ ಮಾಡಬೇಕು ಅಂತೆಲ್ಲ ಹೋಗ್ತಿದ್ರ? ಅವಳಿಗೆ ವಿಷಯ ಗೊತ್ತಿಲ್ಲ, ರಾಮಾಚಾರಿಗೆ ಮದುವೆ ಆಗಿದೆ ಅಂತ ವಿಷಯ ಗೊತ್ತಾದ್ರೆ ಏನೆಲ್ಲ ಅನಾಹುತ ಆಗ್ಬೋದು ಅಂತ ಅದನ್ನ ನೆನಪು ಮಾಡ್ಕೊಂಡ್ರೆ ಭಯ ಆಗುತ್ತೆ. ನಿಮಗೆ ಗೊತ್ತಿಲ್ಲ ಮೊನ್ನೆ ಏನಾಯ್ತು ಅಂತ, ನಾನು ರಾಮಾಚಾರಿ ಅಂತ ಬರ್ದಿದ್ನು ಅಂತ ಅದನ್ನ ಸುಟ್ಟು ಹಾಕಿದ್ದಕ್ಕೆ ಅದನ್ನೇ ಬೂದಿಯಾಗಿ ಹಾಲ್ಗೆ ಮಿಕ್ಸ್ ಮಾಡ್ಕೊಂಡು ಕುಡ್ದು ಅವನು ನನ್ನ ಆತ್ಮದಲ್ಲಿದ್ದಾನೆ ಅಂತ ಹೇಳ್ದು ಹುಚ್ಚಿ ಥರ ಬಿಹೇವ್ ಮಾಡಿದ್ಲು ಗೊತ್ತಾ. ಇಲ್ಲ, ನಾನು ಅವಳ ಹತ್ರ ಹೋಗಿ ಎಲ್ಲ ಸತ್ಯನ ಹೇಳ್ಬಿಡ್ತೀನಿ ರಾಮಾಚಾರಿಗೆ ಮದುವೆ ಆಗಿದೆ ಅಂತ, ಆಗ್ಲಾದ್ರೂ ಅವಳು ಎಚ್ಚೆತ್ಕೋಬಹುದು, ಆ ಹುಚ್ಚನ್ನ ಬಿಡ್ಬೋದು ಅಂತ ಹೇಳ್ತಿದ್ರೆ ಈ ಕಡೆ ಏನು ಹೇಳ್ತಿದ್ಯಾ ನೀನು, ನನ್ನ ಮಗಳು ಚೆನ್ನಾಗಿರ್ಬೇಕು, ಅವಳು ಚೆನ್ನಾಗಿರ್ಬೇಕು ಅಂದರೆ ನನ್ಗೆ ಏನು ಬೇಕಿದ್ರು ಮಾಡ್ತೀನಿ, ಯಾರ ಪ್ರಾಣನ ಬೇಕಾದರೂ ತೆಗಿತೀನಿ ಅಂತ ಹೇಳ್ತಾರೆ ಜಯಸಿಂಹ ಅವರು. ಜೊತೆಗೆ ನೀನಾದರೂ ಅಷ್ಟೇನೆ, ನನ್ನ ಮಗಳಿಗೆ ಏನಾದರೂ ಸತ್ಯ ಹೇಳೋಕೆ ಹೋದರೆ ನಿನ್ನ ಕಥೆಯನ್ನು ಕೂಡ ಮುಗಿಸ್ಬೇಕಾಗತ್ತೆ, ಎಚ್ಚರಿಕೆಯಿಂದ ಇರು, ನನ್ನ ಮಗಳಿಗೆ ಯಾವುದೇ ವಿಷಯನೂ ಕೂಡ ನೀನು ಹೇಳಬಾರ್ದು ಅಂತ ಹೇಳಿ ಜಯಸಿಂಹ ಹೆಂಡತಿಗೂ ಕೂಡ ಬೆದರಿಕೆ ಹಾಕಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಜಯಸಿಂಹರು ಕೂತಿರ್ಬೇಕಿದ್ರೆ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಈ ಕಡೆ ಭಾಮೈದ ಕೂಡ ಜೊತೆಲೇ ಇರ್ತಾರೆ. ನಮ್ಮ ಅಳಿಯಂದ್ರು ಕಾಲ್ ಮಾಡ್ತಿದ್ದಾರೆ ಅಂದಾಗ ಯಾಕಿರ್ಬೋದು, ನಾವೇ ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಾ ಇರಲಿಲ್ಲ, ಆದರೆ ಇವಾಗ ಅವನೇ ಕಾಲ್ ಮಾಡ್ತಿದ್ದಾನೆ ಅಂತ ಭಾಮೈದ ಹೇಳ್ತಿದ್ರೆ ರಿಸೀವ್ ಮಾಡ್ತೀನಿ ಅಂತ ಹೇಳಿ ಜಯಸಿಂಹ ಕಾಲ್ ರಿಸೀವ್ ಮಾಡ್ತಾರೆ. ಏನು ಹೇಳಿ ಅಳಿಯಂದ್ರೆ ಅಂತ ಹೇಳ್ತಿದ್ರೆ ಆ ಕಡೆ ನಾನು ರಾಮಾಚಾರಿ ಅಂತ ಹೇಳಿ ತನ್ನ ಹೆಸರಿನ ಜೊತೆ ಮಾತಾಡೋಕೆ ಶುರು ಮಾಡ್ಕೋತಾರೆ. ರಾಮಾಚಾರಿ, ನಾನು ನಿಮ್ಮ ಹೆಸರನ್ನ ಆಲ್ರೆಡಿ ನನ್ನ ಫೋನಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ, ನನ್ನ ಮಗಳು ಹೃದಯದಲ್ಲಿ ಸೇವ್ ಮಾಡ್ಕೊಂಡಿರೋ ರೀತಿ. ಏನು ಅಳಿಯಂದ್ರೆ ಹೇಳಿ ಅಂದಾಗ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಏನಿರ್ಬೋದು, ಏನು ಮಾತಾಡೋಕೆ ಇರ್ಬೋದು ಅಂತ ಹೇಳಿ ಬಾಮಾಯ್ದ ಹೇಳ್ತಿದ್ರೆ ಏನಿರತ್ತೆ, ನಾವು ಕೊಟ್ಟಿರೋ ಡೋಸ್ಗೆ ಹೆದರಿರ್ತಾನೆ, ಅದೇ ಕಾರಣಕ್ಕೂ ಅವನ ಹೆಂಡತಿ ಹತ್ರ ಹೋಗಿ ಡಿವೋರ್ಸ್ ಕೇಳಿರ್ತಾನೆ ಅಂತ ಅನ್ಸುತ್ತೆ. ಅದಕ್ಕೆ ಮದುವೆ ಯಾವಾಗ ಮಾಡ್ಕೋಬೇಕು, ಯಾವಾಗ ಇಟ್ಕೊಳ್ಳೋಣ ಅನ್ನೋದನ್ನ ಮಾತಾಡೋಕೆ ಕರೆದಿರ್ಬೇಕು ಅಂತ ಅನ್ಕೊಂಡಿದ್ದೆ. ಜಯಸಿಂಹ ಮತ್ತೆ ಅವರ ಬಾಮೈದ ಇಬ್ರು ಕೂಡ ರಾಮಾಚಾರಿನ ಭೇಟಿ ಮಾಡೋದಕ್ಕೆ ರಾಮಾಚಾರಿ ಇರೋ ಜಾಗದ ಕಡೆ ಹೋಗ್ತಾರೆ. ಅಲ್ಲಿ ರಾಮಾಚಾರಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ನನ್ನ ಹೆಂಡತಿ ಹತ್ರ ಹೋಗಿ ಡಿವೋರ್ಸ್ ಕೇಳೋಕ್ಕಾಗಲ್ಲ, ನನ್ನ ಹೆಂಡತಿನೇ ನನ್ನ ಬದುಕು ಜೀವ ಅಂದಾಗ ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಬೇಕಾದಷ್ಟು ಆಸ್ತಿ ಇದೆ, ನೀನೇ ಅದಕ್ಕೆಲ್ಲ ಉತ್ತರಾಧಿಕಾರಿ ಅಂದಾಗ ದುಡ್ಡಿದ್ರೆ ದುನಿಯಾ ಅಂತ ಅನ್ಕೋಬೇಡಿ, ದುಡ್ಡಿದ್ರೆ ಎಲ್ಲ ಅಲ್ಲ, ನನ್ನ ಪ್ರೀತಿಗೋಸ್ಕರ ನನ್ನ ಹೆಂಡತಿ ಕೋಟ್ಯಾನು ಕೋಟಿ ಆಸ್ತಿನ ಬಿಟ್ಟು ಬಂದ ಆಕೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅವರ ಬಾಮ ಇದ್ದ ನಿನ್ನ ಆಸೆ ಎಲ್ಲ ಎಷ್ಟು ಮಟ್ಟಿಗೆ ನೆರವೇರಿಸ್ತಾರೆ ಗೊತ್ತಾ, ನಮ್ಮ ಭಾವ ಫ್ಲೈಟಲ್ಲೇ ಓಡಾಡ್ಬೋದು, ಆರು ಹಕ್ಕಿ ಥರ ಇರ್ಬೋದು ಅಂತೆಲ್ಲ ಹೇಳ್ತಿದ್ರು. ಇಲ್ಲಿ ರಾಮಾಚಾರಿ ಯಾವುದಕ್ಕೂ ಕೂಡ ಒಪ್ಕೋತಾ ಇಲ್ಲ. ಇಂಥ ಲೋ ಕ್ಲಾಸ್ ಜನಗಳೇ ಹಾಗೆ, ಲೋ ಕ್ಲಾಸ್ ಜನಗಳು ಎಲ್ಲರೂ ಕೂಡ ಎಲ್ಲಿ ಬೇಕಂದ್ರೆ ಅಲ್ಲಿ ಕಷ್ಟನ ಹೇಳ್ಕೋತಾರೆ, ಏನು ಕೂಡ ಹಿಂಜರಿಯೋದಿಲ್ಲ. ಹಾಗೆ ಹೈ ಕ್ಲಾಸ್ ಜನ ಕೂಡ ಎಲ್ಲಂದ್ರೆ ಎಲ್ಲಿ ಬೇಕು ಏನೂ ಹೇಳ್ಕೊಳ್ಳೋದಿಲ್ಲ, ಅವ್ರ ಸ್ಟೇಟಸ್ ಮೇಂಟೈನ್ ಮಾಡ್ತಾರೆ, ಮೇಂಟೈನ್ ಮಾಡೋಕ್ಕೆ ದುಡ್ಡಿಲ್ಲ ಅಂದರೂ ಕೂಡ ಏನು ಬೇಕಿದ್ರು ಮಾಡ್ತಾರೆ, ಯಾರಿಗೆ ಬೇಕಿದ್ರು ತೊಂದರೆ ಕೊಡ್ತಾರೆ ಹೊರತು ಅವ್ರ ಸ್ಟೇಟಸ್ ಅಂತೂ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅವರ ಮೆಂಟಾಲಿಟಿ ಹಾಗೆ. ನಾನು ಅಷ್ಟೇನೆ ಅಂತ ಹೇಳಿ ಜಯಸಿಂಹ ಹೇಳ್ತಾ ಇದ್ರೆ ಈ ಕಡೆ ರಾಮಾಚಾರಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇದರ ನಡುವೆ ಒದ್ದಾಡ್ತಾರೆ. ಅದೇ ನಮಗೂ ನಿಮಗೂ ಇರೋ ವ್ಯತ್ಯಾಸ ಅಂದಾಗ ಹೌದೌದು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರ ಕತೆನೇ ಹೀಗೆ, ಒಳಗಡೆ ಇಟ್ಕೊಳ್ಳೋಕ್ಕಾಗಲ್ಲ, ಹೊರಗಡೆ ಹೇಳ್ಕೊಳ್ಳೋಕ್ಕಾಗಲ್ಲ ಅಂತ ಬಾಮೈದ ಹೇಳ್ತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ನನ್ನ ಮತ್ತೆ ಚಾರು ಮೇಡಮ್ನ ಬಿಟ್ಬಿಡಿ, ದಯವಿಟ್ಟು ನಮ್ಮ ನಮಗೆ ಬದುಕೋಕೆ ಬಿಟ್ಬಿಡಿ ಅಂತ ಕೇಳ್ಕೊತಿದ್ರೆ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ನೋಡು ರಾಮಾಚಾರಿ, ನೀನು ನಿನ್ನ ಹೆಂಡತಿಗೆ ಡಿವೋರ್ಸ್ ಕೊಟ್ಟು ನನ್ನ ಮಗಳನ್ನ ಮದುವೆ ಆಗಬೇಕು, ಇಲ್ಲ ಅಂದರೆ ನಿನ್ನ ಹೆಂಡತಿ ಕತಿಯನ್ನೇ ಮುಗಿಸ್ಬಿಡ್ತೀನಿ ಅಂತ ಎಚ್ಚರಿಕೆ ಕೊಡ್ತಾರೆ. ಹಾಗಾದ್ರೆ ಇಲ್ಲಿ ಚಾರುಗೆ ವಿಷಯ ಗೊತ್ತಾದರೆ ಅವಳೇ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡ್ತಾಳ. ಆಲ್ರೆಡಿ ಕಾಳಿ ಅವತಾರ ತಾಳ್ತೀನಿ ಅಂತ ಹೇಳಿರೋ ಚಾರು ನಿಜವಾಗಿ ಕಾಳಿ ಅವತಾರನೇ ತಾಳ್ಬಿಡ್ತಾರ. ಕಿಟ್ಟಿ ಕೂಡ ಅದಕ್ಕೆ ಸಾಥ್ ಕೊಡ್ತಾರ. ಇದನ್ನ ಬಗೆಹರಿಸೋಕೆ ಕಿಟ್ಟಿ ಮತ್ತೆ ಚಾರು ಸೇರ್ಕೊಂಡು ಹೊಸ ಸಂಚನ್ನ ರೂಪಿಸ್ತಾರೆ. ಏನಾಗುತ್ತೆ ಮುಂದಿನ.